ರಾಜ್ಯದಲ್ಲಿ ಸೈಲೆಂಟ್ ಆಗಿ ಈಗಲೂ ಕೂಡ ಪವರ್ ಶೇರಿಂಗ್ ವಿಚಾರವಾಗಿ ಫೈಟ್ ನಡೀತಾ ಇದೆಯಾ? ಈ ಅನುಮಾನ ಮತ್ತೆ ಈಗ ಕಾಡ್ತಾ ಇದೆ. ನೋಡಿ, ಮುಖ್ಯಮಂತ್ರಿಗಳೇ ರಾಷ್ಟ್ರ ರಾಜಧಾನಿಯಲ್ಲಿ ನಿಂತುಕೊಂಡು ಹೇಳಿದ್ರು ಇಡೀ ದೇಶಕ್ಕೆ ಕೇಳುವ ಹಾಗೆ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ. ಅದಾದ ನಂತರ ತಣ್ಣಗಾಗಿದೆಯಾ ಅಂದ್ರೆ ಇಲ್ಲ, ಆಗಾಗ ಅದು ಚಿಗುರೊಡಿತಾ ಇರುತ್ತೆ. ಒಂದ್ ಕಡೆ D C M D K Shivakumar C M ಆಗಬೇಕು ಅಂತ ಹೇಳಿ ಅವರ ಆಪ್ತರಿಂದ ಕಸರತ್ತು, ಇನ್ನೊಂದು ಕಡೆ ಮುಖ್ಯಮಂತ್ರಿ Siddaramaiah ಅವರೇ ಐದು ವರ್ಷ ಎನ್ನುವ ಪ್ರಬಲವಾದ ಕೂಗು, ಅವಕಾಶ ಸಿಕ್ಕಾಗ ವೇದಿಕೆಯಲ್ಲಿ ಬಲ ಪ್ರದರ್ಶನ. ಎರಡೂ ಬಣದವರು ಅದೇ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಬಿಹಾರ ಚುನಾವಣೆ, ವೋಟರ್ ಅಧಿಕಾರ ಯಾತ್ರೆಯಲ್ಲಿ ವರಿಷ್ಠರು ಬ್ಯುಸಿಯಾಗಿದ್ದಾರೆ. ಇವತ್ತು ಕೈ ನಾಯಕ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಯಾತ್ರೆ ಮುಕ್ತಾಯ ಆಗಿದೆ. ಸದ್ಯದಲ್ಲೇ ಎರಡೂ ಬಣಗಳ ನಾಯಕರಿಂದ ವರಿಷ್ಠರು ಭೇಟಿಯಾಗುವಂತ ಸಾಧ್ಯತೆಗಳಿದ್ದಾವೆ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ Siddaramaiah ಘಂಟಾಘೋಷವಾಗಿ ದೆಹಲಿಯ ಮೂಲಕ, ಅಂದ್ರೆ ದೆಹಲಿಯಿಂದ ಇಡೀ ದೇಶಕ್ಕೆ ಒಂದು ಮಾಹಿತಿಯನ್ನ ಸ್ಪಷ್ಟವಾಗಿ ರವಾನೆ ಮಾಡಿದ್ರು. ಹಾಗೆ ನೋಡಿದ್ರೆ ಇಡೀ ದೇಶದಲ್ಲಿ ಅತ್ಯಂತ ಪ್ರಬಲವಾದ ಹಿಂದುಳಿದ Congress ನಾಯಕ ಯಾರು ಅಂತ ಹೇಳಿದ್ರೆ, ನಾನು ಕರ್ನಾಟಕ ಅಂತ ಹೇಳ್ತಾ ಇಲ್ಲ, ಇಡೀ ದೇಶದಲ್ಲಿ Siddaramaiah. ಎರಡು ಬಾರಿಗೆ ಮುಖ್ಯಮಂತ್ರಿಯಾದಂಥವರು, ಹಿಂದುಳಿದ ತಳ ಸಮುದಾಯದ ಮತಗಳನ್ನು ಗಟ್ಟಿಯಾಗಿ ತಮ್ಮ ಹಿಡಿತದಲ್ಲಿಟ್ಟುಕೊಂಡಿರುವಂಥವರು, ಅದ್ಭುತ ಮಾಸ್ ಲೀಡರ್. ಅಂಥ ಲೀಡರ್ನ ಬದಲಾವಣೆ ಮಾಡೋದ ಸಾಧ್ಯವೇ ಇಲ್ಲ ಅಂತ ಹೇಳುವ ಮಟ್ಟಕ್ಕೆ ಹೈಕಮಾಂಡ್ ತುಟಿ ಪಿಟಿಕ್ ಎನ್ನದೆ ಯಾರು ಕೂಡ ಅದರ ಬಗ್ಗೆ ಇಲ್ಲಿವರೆಗೂ ಮಾತನಾಡಿಲ್ಲ. Siddaramaiah ಅವರು ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ ಮೇಲೆ ಯಾರಾದರೂ ಮಾತನಾಡಿದ್ದಾರಾ Congress ನಲ್ಲಿ? ಹೈಕಮಾಂಡ್ ಮಾತಾಡಿದ್ಯಾ? ವೇಣುಗೋಪಾಲ್ ಮಾತಾಡಿದ್ದಾರಾ? ಸುರ್ಜೇವಾಲಾ ಮಾತನಾಡಿದ್ದಾರಾ? ಮಲ್ಲಿಕಾರ್ಜುನ ಖರ್ಗೆ ಮಾತನಾಡಿದ್ದಾರಾ? ಹಾಗೆ ನೋಡಿದ್ರೆ ಮುಖ್ಯಮಂತ್ರಿಗಳು ಹೇಳಿದ ನಂತರದಲ್ಲಿ ಎಲ್ಲವೂ ಕೂಡ ಗಪ್ಚುಪ್, ಈ ವಿಷಯದಲ್ಲಿ ಯಾರೂ ಮಾತನಾಡಿಲ್ಲ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ ನಂತರದಲ್ಲಿ. ಈಗ ತೆರೆಮರೆಯಲ್ಲಿ ಆಗುತ್ತಿರುವ ಪ್ರಯತ್ನಗಳು ನಿಜಾನಾ? ಅದೆಲ್ಲ ವರ್ಕೌಟ್ ಆಗುತ್ತಾ? ಕೇಳೋಣ. ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಜಾಯ್ನ್ ಆಗಿದ್ದಾರೆ. ಸ್ವಾಮಿ, ಒಂದು ಸ್ಪಷ್ಟ ಸಂದೇಶವನ್ನ Siddaramaiah ಅವರು ದೆಹಲಿಯಲ್ಲಿ ಪ್ರೆಸ್ ಮೀಟ್ನಲ್ಲಿ ಹೈಕಮಾಂಡ್ಗೂ ಕೇಳುವಂತೆ, ಬೇರೆ ಬೇರೆ ರಾಜ್ಯಕ್ಕೂ ಕೂಡ ತಲುಪುವಂತೆ, ನಮ್ಮ ಕರ್ನಾಟಕದಲ್ಲಿ DK Shivakumar ಹವಣಿಸ್ತಾ ಇದ್ರಲ್ಲ ಅವ್ರಿಗೂ ಕೇಳುವಂತೆ ಸ್ಪಷ್ಟವಾಗಿ ಹೇಳಿದ್ರು. ಆನಂತರದಲ್ಲಿ ಅದರ ಬಗ್ಗೆ ಚರ್ಚೆ ಆಗಿಲ್ಲ, ಯಾರು ಕೂಡ ಮಾತನಾಡ್ತಾ ಇಲ್ಲ. ಅದೊಂದು ಮುಗಿದ ಅಧ್ಯಾಯ ಎನ್ನುವ ರೀತಿಯಲ್ಲಿತ್ತು. ಆದರೆ ಇದೇ ಒಳ ಒಳಗಿನ ಪ್ರಯತ್ನಗಳಿದ್ದಾವಲ್ಲ, ಅದು ನಾಯಕರುಗಳು ಗೊತ್ತಿದ್ದಾಗ್ತಾ ಇದೆ ನೋಡಿ. ಕಾರ್ಯಕರ್ತರು ಮಾತನಾಡ್ಕೊಳ್ಳೋದು ಬೇರೆ, ಎಮ್ ಎಲ್ ಎಗಳು ಮಾತನಾಡ್ಕೊಳ್ಳೋದು ಬೇರೆ. ಅದರ ಪ್ರಯತ್ನ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದು ಮುಖ್ಯ ಆಗುತ್ತೆ. ಬರೀ ಮಾತನಾಡಿದ್ರೆ ಕೆಲಸ ಆಗೋದಿಲ್ಲ, ಪ್ರಯತ್ನ ಮುಖ್ಯ ಆಗುತ್ತೆ ಅಂತ.
ಖಂಡಿತ ದಶರಥ್, ಸದ್ಯ Congress ವಲಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಸೈಲೆಂಟ್ ಆಗಿದೆ. ಆದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಎಲ್ಲ ಎಲ್ಲ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಈಗಾಗಲೇ ಐದು ವರ್ಷಗಳ ಕಾಲ ಪೂರ್ಣಾವಧಿ ಸಿಎಂ ಎಂಬ ಘೋಷಣೆಯನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಮಾಡಿದ್ದಾರೆ. ಅದರ ಜೊತೆಗೆ ಆ ಇನ್ನುಳಿದ ಅಂದ್ರೆ ಇನ್ನ ಎರಡು ವರ್ಷಗಳ ಕಾಲ ಅಧಿಕಾರ ಬದಲಾವಣೆ ಆಗ್ಬೇಕು, ಸಿಎಂ ಸ್ಥಾನ ಬದಲಾವಣೆ ಆಗ್ಬೇಕು ಅನ್ನೋದು ಕೂಡ D C M D K Shivakumar ಅವರ ಒಂದು ಬಣ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಜೊತೆಗೆ ಹೈಕಮಾಂಡ್ ನಾಯಕರ ಗಮನವನ್ನ ಕೂಡ ಸೆಳೆದಿರುವಂತದ್ದು. ಅಂದ್ರೆ ಈಗಾಗಲೇ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಒಂದು ಕಡೆ ಈ ಚರ್ಚೆಗಳು ವಿಪಕ್ಷಗಳಿಗೆ ಸಾಕಷ್ಟು ಆಹಾರ ಆಗ್ತಾ ಇತ್ತು. ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ಹೈಕಮಾಂಡ್ ನಾಯಕರು ಎಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು ಅಂತ ಕಟ್ಟುನಿಟ್ಟಿನ ಒಂದು ಆಜ್ಞೆ ಸಂದೇಶವನ್ನ ದೆಹಲಿಯಿಂದ ರವಾನಿಸಿದ್ರು. ಆ ರವಾನಿಸಿದ ಬಳಿಕ ಆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಆ ಬ್ರೇಕ್ ಬಿದ್ದಿದೆ. ಆದ್ರೆ ತೆರೆಮರೆಯ ಕಸರತ್ತು ಇನ್ನೂ ಕೂಡ ನಡೀತಾ ಇದೆ ಅನ್ನೋದು ಆ ಒಂದಿಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಒಂದಿಷ್ಟು ಬ್ಯುಸಿ ಆಗಿದ್ರು. ಅಲ್ಲಿ ವೋಟ್ ಅಧಿಕಾರ ಯಾತ್ರೆಯನ್ನು ಕೂಡ ಈಗ ಮುಗಿಸಿದ್ದಾರೆ. ಈಗ ಇರುವಂತಹ ಸಮಯದಲ್ಲೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋಕೆ ಸಿದ್ಧತೆ ಶುರುವಾಗಿದೆ. ಆದ್ರೆ ಇದನ್ನ ಹೊರತುಪಡಿಸಿದ್ರೆ ಡಿ ಸಿಎಂ ಬಣದವರು ಕೂಡ ಇನ್ನ ಎರಡು ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಸ್ಥಾನದಲ್ಲಿ ಮುಂದುವರಿಬೇಕು. ಹಾಗಾಗಿ ಅವರನ್ನ ಮುಂದುವರಿಸಿದಂತ ಸಂದರ್ಭದಲ್ಲಿ ಈಗಾಗಲೇ ಸಾಕಷ್ಟು ಬದಲಾವಣೆ ಅಂದ್ರೆ ಸಮುದಾಯಗಳನ್ನು ಸೆಳೆಯುವುದರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ರಾಷ್ಟ್ರೀಯ ಮಟ್ಟದ ರಾಜಕೀಯ ರಾಜಕೀಯ ಪ್ರವಾ ಪ್ರಚಾರಕ್ಕೂ ಅಂದ್ರೆ ಚುನಾವಣೆಯ ಪ್ರಚಾರಕ್ಕೂ ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ಒಂದಿಷ್ಟು ಸಮುದಾಯಗಳನ್ನ ಎಳಿ ಎಳೆಯುವಂತ ಒಂದು ಶಕ್ತಿ ಇದೆ. ಇದು Congress ಗೆ ವರ್ಕೌಟ್ ಆಗುತ್ತೆ.
Okay,
ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ ಸಂದರ್ಭದಲ್ಲಿ ಪಕ್ಷಕ್ಕೆ ಇನ್ನಷ್ಟು ಹೆಚ್ಚು ಡ್ಯಾಮೇಜ್ ಆಗುತ್ತೆ ಎಂಬ ಮನವರಿಕೆಯನ್ನ ಮಾಡಿಕೊಡೋದಕ್ಕೆ ಒಂದು ಟೀಮ್ ರೆಡಿ ಆಗಿದ್ರೆ, ಮತ್ತೊಂದು ಕಡೆ ಆ D C M D K Shi ಅವರ ಬಣ ಅವರನ್ನ ಸಿಎಂ ಮಾಡಬೇಕು, ಹಾಗಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅವರಿಗೆ ನಾವು ಇನ್ನಷ್ಟು ನಾವು ಬಲ ತುಂಬಬೇಕು ಅನ್ನೋದು ಕೂಡ ಸಿದ್ಧತೆ ನಡ್ಕೊಡ್ತಾ ಇರೋಂಥದ್ದು. ಯಾಕೆಂದ್ರೆ Congress ನ ಅಧಿಕಾರಕ್ಕೆ ತರೋದಲ್ಲಿ D C M D K Shivakumar ಯಶಸ್ವಿಯಾಗಿದ್ದಾರೆ ಅನ್ನೋದು, ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನೋದು, ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ತಮ್ಮ ತಮ್ಮ ಬಣದ ನಾಯಕರು ಹೋಗಿ ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈ ಸಿದ್ಧತೆಗೆ ಜೊತೆಗೆ ಈ ನಾಯಕರ ಅಭಿಪ್ರಾಯಕ್ಕೆ ಹೈಕಮಾಂಡ್ ನಾಯಕರು ಯಾವ ರೀತಿ ಒಂದು ಮಣೆ ಹಾಕ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ದಶರಥ್.
yes, thank you Swami ನಿಮ್ಮೆಲ್ಲ ಮಾಹಿತಿಗೆ.